ಮೊದಲನೇದಾಗಿ ನೀವು ಮಾಡ್ತಿರೋ ತಪ್ಪೇನು ಗೊತ್ತಾ? ನೀರಿಗೆ ಇನ್ನು ಯಾವುದೇ ಒಂದು ಪರ್ಯಾಯ ಪದವೂ ಇಲ್ಲ. ನೋಡಿ, ಎಲ್ಲಕ್ಕಿಂತ ನಮಗೆ ಮನುಷ್ಯನಿಗೆ ತುಂಬ ಒಳ್ಳೆಯದು ಯಾವುದು ಅಂತ ಹೇಳಿದರೆ ನದಿ ನೀರು. ಬಾಟಲ್ಡ್ ವಾಟರ್ ತಗೊಂಡಾಗ ಅದ್ರ ಮೇಲೆ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಈ ನೀರಿನ pH 7.5 8 ಇದೆ, ತುಂಬ ಒಳ್ಳೆಯದು ನಮ್ಮ ದೇಹಕ್ಕೆ ಇಷ್ಟಿದ್ರೆ ಅಂತ. ಅರೆ, ಈ ಮಿನರಲ್ ವಾಟ್ರದ್ದು pH ಮಾತ್ರ 7.5 8 ಇಲ್ಲ, ನೀರಿನ pH 7, 6.5ರಿಂದ 7.5 ಮ್ಯಾಕ್ಸ್ 8 ಇಷ್ಟೇ ಇರಬೇಕು ನೀರಿನ pH. ಅದಕ್ಕೆ ನಾವು ನೀರಿನ pHನ ನ್ಯೂಟ್ರಲ್ ಅಂತ ಕರಿತೀವಿ. 7 ಇರುತ್ತೆ ನೀರಿನ pH. ನೀರು ಬ್ರ್ಯಾಂಡೆಡ್ ನೀರನ್ನು ತೊಗೊಂಡಾಗ ಅದು ಒಂಥರ ತುಂಬ ಕ್ರಿಸ್ಟಲ್ ಕ್ಲಿಯರ್ ಆಗಿರುತ್ತೆ, ಒಂಥರ ಪಳಪಳ ಅಂತ ಹೊಳೆಯುತ್ತೆ. ಖಂಡಿತ ತಗೋಬೇಡಿ. ಅದಕ್ಕೆ ಒಂದು ಹೊರಗಿನಿಂದ ಒಂದಷ್ಟು ಕೆಮಿಕಲ್ಸನ್ನು ಸೇರಿಸಿ ಅದಕ್ಕೆ ಅಲಂಕಾರವನ್ನು ಮಾಡಿರ್ತಾರೆ. ಕಾಸ್ಮೆಟಿಕ್ ಗುಣಗಳನ್ನು ಕೂಡ ನೀರಿಗೆ ಕೊಡ್ತಾ ಇದ್ದಾರೆ. ನಮಸ್ತೆ, ನಾನು ನಿಮ್ಮ ಡಯಟಿಷಿಯನ್ ಡಾಕ್ಟರ್ HS Prema. ತುಂಬ ಜನ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ ನನ್ನನ್ನು, ಈಗ ಇನ್ನೇನು ಬೇಸಿಗೆ ಕಾಲ ಬಂತು, ನಾವು ನೀರು ಕುಡಿಬೇಕು, ಎಂಥ ನೀರು ಕುಡಿಬೇಕು? ಮಿನರಲ್ ವಾಟ್ರು ತುಂಬ ಒಳ್ಳೆಯದು, ನಾವು ಮಿನರಲ್ ವಾಟ್ರನ್ನ ಕುಡಿತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಏನಿದು ಮಿನರಲ್ ವಾಟರ್ ಅಂದರೆ, ಅವ್ರು ಏನು ಹೇಳ್ತಾರೆ ಮಿನರಲ್ ವಾಟರ್ನವರು ಅಂತ ಅನ್ನೋದ್ರ ಬಗ್ಗೆ ಸ್ವಲ್ಪ ನೋಡೋಣ. ಇದು ಹೇಗೆ ಅಂತ ಹೇಳಿದ್ರೆ, ಜನಗಳಿಗೆ ಒಂದು ಏನೇ ಒಂದು ಇಂಟರ್ನೆಟಲ್ಲಿ ಒಂದು ಇನ್ಫಾರ್ಮೇಷನ್ ಬಂದರೂ ಕೂಡ ಅದನ್ನೇ ಪರಮ ಸತ್ಯ ಅಂತ ತಿಳ್ಕೊಳ್ತಾ ಇದ್ದಾರೆ. ಮಿನರಲ್ ವಾಟರ್ ಅಂತ ಅನ್ನೋದನ್ನು ಯಾವುದನ್ನು ಜನ ಅಂದ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಬಾಟ್ಲ್ಗಳಲ್ಲಿ ಬರುತ್ತಲ್ಲ ಪ್ಯಾಕೇಜ್ಡ್ ನೀರು, ಆ ನೀರು ಮಿನರಲ್ ವಾಟರ್ ಅಂತ ಅವ್ರು ಹೇಳ್ತಾರೆ ಕಂಪ್ನಿನವರು. ಅದಕ್ಕೆ ನಾವು ಅಡಿಷನಲ್ ಮಿನರಲ್ಗಳನ್ನ ಸೇರಿಸಿದ್ದೀವಿ ಅಂತ ಹೇಳಿ. ಜನ ಎಷ್ಟು ಮಟ್ಟಿಗೆ ಮುಗ್ಧತೆಯನ್ನು ತೋರಿಸ್ತಾರೆ ಅಂತ ಹೇಳಿದ್ರೆ, ಮಿನರಲ್ ವಾಟರ್ ಕುಡಿತೀವಿ ಅಂತಲೂ ಹೇಳಲ್ಲ, ನೀರಿಗೆ ಆ ಕಂಪನಿಯ ಹೆಸರನ್ನು ಹೇಳಿ ನೀರನ್ನು ಹೇಳ್ತಾರೆ. Red water, green water, black water ಅಂತ ಒಂದು ಹೆಸರನ್ನು ಹೇಳಿ ನಾವು ಅದನ್ನು ಕುಡಿತೀವಿ ಅಂತ ಹೇಳ್ತಾರೆ. ಮೊದಲನೇದಾಗಿ ನೀವು ಮಾಡ್ತಿರೋ ತಪ್ಪೇನು ಗೊತ್ತಾ? ನೀರಿಗೆ ಇನ್ನು ಯಾವುದೇ ಒಂದು ಪರ್ಯಾಯ ಪದವೂ ಇಲ್ಲ. ನೀರಿಗೆ red water, blue water, black water, white water ಅಂತ ಅನ್ನೋದು ಇಲ್ಲ. ನೀರಿಗೆ ನೀರೇ. ನೀವು ನೀರನ್ನು ಹಾಗೆ ಇನ್ನು ಯಾವ್ಯಾವುದೋ ಕಂಪನಿಗಳ ಹೆಸರಿನಲ್ಲಿ ನೀರನ್ನು ಕರೆದಾಗ ನೀರಿಗೂ ಅವಮಾನ, ನಮ್ಮ ಆರೋಗ್ಯಕ್ಕೂ ಕೂಡ ಕೆಟ್ಟದು, ನಮ್ಮ ಜೇಬಿಗಂತೂ ವಿಪರೀತ ಕೆಟ್ಟದ್ದು. ಸೊ ಮೊದಲು ಅದನ್ನು ತಿಳ್ಕೊಳ್ಳಿ, ನೀರು ಅಂತ ಅನ್ನೋದನ್ನು ಕುಡಿತಿದ್ದೀವಿ ಅಂತ. ಈ ನೀರು ಯಾವುದು ನಮಗೆ ಒಳ್ಳೆಯದು ನೋಡಿ, ಎಲ್ಲಕ್ಕಿಂತ ನಮಗೆ ಮನುಷ್ಯನಿಗೆ ತುಂಬ ಒಳ್ಳೆಯದು ಯಾವುದು ಅಂತ ಹೇಳಿದರೆ ನದಿ ನೀರು, ಇಲ್ಲ ಬಾವಿ ನೀರು. ದುರದೃಷ್ಟವಶಾತ್ ಮನುಷ್ಯ ಏನು ಮಾಡಿದಾನೆ, ನದಿ ನೀರನ್ನು ಬಾವಿ ನೀರನ್ನು ಕಲುಷಿತಗೊಳಿಸ್ಬಿಟ್ಟಿದ್ದಾನೆ. ಇಲ್ಲಾಂದರೆ ನದಿ ನೀರು ನಮಗೆ ಅತ್ಯಂತ ಶ್ರೇಷ್ಠವಾದದ್ದು. ನದಿ ನೀರು ಚೆನ್ನಾಗಿ ಸ್ಟರ್ಲೈಸ್ ಆಗುತ್ತೆ. ಹರಿತಿರೋ ನೀರೊಂದು ಸೂರ್ಯನ ಬೆಳಕಿನಲ್ಲಿ ಅದು ಸ್ಟರ್ಲೈಸ್ ಆಗ್ತಾ ಹೋಗುತ್ತೆ. ಮತ್ತು ನದಿಯ ಈ ಕೆಲೆಗಳಲ್ಲಿ ಇರುವಂತಹ ಅನೇಕ ಮೂಲಿಕೆಗಳ ಮೇಲೆ ನೀರು ಹರ್ಕೊಂಡು ಬರುತ್ತೆ. ಆ ನೀರು ಯಾವತ್ತೂ ಆರೋಗ್ಯ. ನಿಮಗೆ ಒಂದು ಸಂಗತಿಯನ್ನು ಹೇಳಬೇಕು. ಗಂಗೆಯ ನೀರು ಎಷ್ಟು ಶುದ್ಧ ಅಂತ ಹೇಳಿದರೆ ಅದು ಎಷ್ಟು ದಿವಸ ಆದರೂ ಆ ನೀರು ಕೆಡೋದಿಲ್ಲ. ಈಗ ನಮ್ಮ ಮನೆಗಳಲ್ಲೇ ನಾವು ಎಲ್ಲರ ಮನೆಗಳಲ್ಲೂ ಗಂಗಾ ಪಾತ್ರೆಯಲ್ಲಿ ನೀರನ್ನು ಇಟ್ಕೊಂಡಿರ್ತೀವಿ, ಆ ನೀರು ಕೆಟ್ಟೇ ಇರೋದಿಲ್ಲ. ನೀವು ಜೈಪುರಿಗೆ ಹೋದರೆ ಅಲ್ಲಿನ ಮ್ಯೂಸಿಯಂನಲ್ಲಿ ನೋಡಿ, ರಾಜ ಜಯಚಂದ್ರ ತುಂಬ ದೊಡ್ಡ, ಬಹಳ ಎತ್ತರದ, ಸುಮಾರು ಒಂದು 7-8 ಅಡಿ ಎತ್ತರದ ಒಂದು ದೊಡ್ಡ ಬಿಂದಿಗೆ. ಆ ಬಿಂದಿಗೆನಲ್ಲಿ ಗಂಗೆ ನೀರನ್ನು ತುಂಬಿಕೊಂಡು ಅವನು ಲಂಡನ್ನಿಗೆ ಹೋಗ್ತಿದ್ನಂತೆ. ಅವನು ಯಾವತ್ತೂ ಲಂಡನ್ನಲ್ಲಿ ಆ ಥೇಮ್ಸ್ ನದಿ ನೀರನ್ನು ಕುಡಿತಿರ್ಲಿಲ್ಲ. ಥೇಮ್ಸ್ ನದಿಯಿಂದ ಬಂದಂಥ ನೀರು ಇಂಡಿಯಾ ಸೇರೋ ಅಷ್ಟರೊಳಗೆ ದಾರಿನಲ್ಲೇ ಕೆಟ್ಟೋಗಿ ಮತ್ತೊಮ್ಮೆ ನೀರು ತುಂಬಿಸ್ಬೇಕಿತ್ತು. ಆದರೆ ಗಂಗೆಯಿಂದ ತೆಗೆದುಕೊಂಡು ಹೋದ ನೀರು ಲಂಡನ್ನು ಸೇರಿ ಅಲ್ಲೂ ಅನೇಕ ದಿವಸ ಇಟ್ಕೊಂಡು ಕುಡಿದ್ರೂ ಹಾಳಾಗ್ತಾ ಇರಲಿಲ್ಲ. ಅಷ್ಟು ಒಳ್ಳೊಳ್ಳೆಯ ಮೂಲಿಕೆಗಳು ನಮ್ಮ ದೇಶದಲ್ಲಿ, ಅಂದರೆ ನಮ್ಮ ಈ ಭೂಮಿಯಲ್ಲಿ ಬೆಳೆಯುತ್ತೆ. ಇದರ ಮೇಲೆ ಹರಿದಂತಹ ನೀರು ಒಳ್ಳೆಯದು. ಆದರೆ ಇಂಡಸ್ಟ್ರಿಯಲ್ ವೇಸ್ಟ್ಗಳು ಸೇರ್ಕೋತಾ ಇದೆ. ಪ್ರಮುಖವಾಗಿ ಸ್ಲಾಟರ್ ಹೌಸ್ಗಳಿಂದ ಅದರದ್ದು ರಕ್ತ ಇದೆಯಲ್ವ, ಪ್ರಾಣಿಗಳನ್ನ ಕೊಂದಾಗ ಅದನ್ನು ಭೂಮಿ ಒಳಗಡೆ ಬಿಟ್ಟು ಅದು ನದಿ ಪಕ್ಕದಲ್ಲೇ ನದಿಗೆ ಹರಿಸಿ ನದಿಯನ್ನು ಹಾಳು ಮಾಡಿದ್ದಾರೆ. ಇನ್ನು ಲೆದರ್ ಇಂಡಸ್ಟ್ರಿಯಿಂದ, ಟೆಕ್ಸ್ಟೈಲ್ ಇಂಡಸ್ಟ್ರಿಯಿಂದ, ಟೆಕ್ಸ್ಟೈಲ್ ಇಂಡಸ್ಟ್ರಿನಲ್ಲಿ ಎಷ್ಟು ತರಹದ ಬಣ್ಣಗಳು, ಅದರದ್ದು ಟಾಕ್ಸಿನ್ಸ್ ಎಲ್ಲ ಸೇರ್ತಾ ಇದೆ. ಹಾಗಾಗಿ ನದಿ ನೀರನ್ನು ನಾವು ಹಾಗಾಗೆ ತೊಗೊಂಡು ಕುಡಿಯೋಕ್ಕೆ ಆಗದೇ ಇರೋದು ಒಂದು. ಇನ್ನೊಂದು ಬಾವಿ ನೀರು ತುಂಬ ಒಳ್ಳೆಯದು. ಆದರೆ ಆ ಬಾವಿ ಕೂಡ ಯಾವ ಜಾಗದಲ್ಲಿ ಇದೆ ಅಂತ ಅನ್ನೋದು ಮುಖ್ಯ ಆಗುತ್ತೆ. ಆ ಬಾವಿ ನೀರಿಗೂ ಕೂಡ ಹೊರಗಡೆಯಿಂದ ಕಲುಷಿತವಾದಂತಹ ನೀರು ಸೇರ್ಕೊಳ್ತಾ ಹೋದರೆ ಆ ಬಾವಿ ನೀರು ಕೆಟ್ಟೋಗುತ್ತೆ. ಅಲ್ಲಿಗೆ ನಮಗೆ ಬೇಕಾಗಿರೋದು ಯಾವುದು? ಈಗ ನೀವು ಮೂರು ನೀರು, ಒಂದು ನದಿ ನೀರು, ಒಂದು ಬಾವಿ ನೀರು, ಈ ಕೆರೆ ಕುಂಟೆ ಎಲ್ಲ ಅದ್ರ ಜೊತೆಗೆ ಬರುತ್ತೆ ಅದು. ಇನ್ನೊಂದು ಮಿನರಲ್ ವಾಟರ್ ಅಂತ ಅನ್ನುವಂಥದ್ದು ಒಂದು ಜನಗಳ ತಲೆ ಒಳಗೆ ಹೋಗಿದೆ. ಮನುಷ್ಯನಿಗೆ ಬೇಕಾಗಿರೋದು ಅರ್ಹವಾಗಿರುವಂಥ ನೀರು ಏನಂದರೆ ಅದರೊಳಗೆ ಯಾವುದೇ ಥರದ ರೋಗಾಣುಗಳು ಇಲ್ಲದೆ ಇರುವಂಥ, ಪ್ರಮುಖವಾಗಿ ನೀರಿಂದ ಟೈಫಾಯ್ಡು ಮತ್ತು ಕಾಲರ ಇಂಥ ಕಾಯಿಲೆಗಳು ಬರುತ್ತೆ. ಅಂತಹ ರೋಗಾಣುಗಳು ನೀರನ್ನು ಕಾಯಿಸಿದಾಗ ನಾಶವಾಗಿ ಹೋಗುತ್ತೆ. ಸೊ ನೀರನ್ನು ಕಾಯಿಸ್ಬಿಟ್ಟು ಮೇಲೆ ತೇಲುವಂತಹ ಈ ಕಲುಷಿತವಾಗಿರುವಂಥದ್ದನ್ನು ಒಂದು ಕಾಟನ್ ಪಂಚೆ ಒಳಗೆ ಅದನ್ನು, ಬಟ್ಟೆ ಒಳಗೆ ನೀವು ಅದನ್ನು ಸೋಸಿದರೆ ಎಲ್ಲ ಕಲುಷಿತವು ಹೊರಟು ಹೋಗುತ್ತೆ. ಇನ್ನೇನು ಮಿನರಲ್ ವಾಟರ್ ಅಂದರೆ, ಈ ಮಿನರಲ್ ವಾಟರ್ಗಳು ಯಾವ ರೀತಿ ಜನಗಳನ್ನು ಮರಳು ಮಾಡಿಬಿಟ್ಟಿದೆ ಅಂತ ಅಂದರೆ, ಆ ಮಿನರಲ್ ವಾಟರ್ ಮೇಲೆ ಸಾಕಷ್ಟು ವಿಷಯಗಳನ್ನ ಹಾಕಿರ್ತಾರೆ. ಈ ನೀರನ್ನು ಕುಡಿದಾಗ ಈ ನೀರು ನಿಮ್ಮ ದೇಹದ ಜೀವಕೋಶಗಳಲ್ಲಿ ತುಂಬ ಸುಲಭವಾಗಿ ಹೋಗಿ ನಿಮ್ಮ ದೇಹವನ್ನು ಹೈಡ್ರೇಟ್ ಮಾಡುತ್ತೆ ಅಂತ.
ಅವ್ರು ಖಂಡಿತ ಸುಳ್ಳೇನೂ ಹೇಳ್ತಾ ಇಲ್ಲ. ನೀರಿಗೆ ಇರುವುದೇ ಆ ಒಂದು ದೊಡ್ಡ ಗುಣ. ಅದು ನಮ್ಮ ಜೀರ್ಣಾಂಗಗಳ ಮೂಲಕ ಹೋದರೂ ಕೂಡ ಜೀರ್ಣಕ್ರಿಯೆಗೆ ಒಳಗಾಗದೆ ನೇರವಾಗಿ ನಮ್ಮ ರಕ್ತದಲ್ಲಿ ಹೋಗಿ ನಮ್ಮ ದೇಹದ ಎಲ್ಲ ಜೀವಕೋಶಗಳನ್ನು ಮುಟ್ಟಿ ಅಲ್ಲಿ ಏನೇನು ಅದಕ್ಕೆ ಇರುವಂತಹ ಕೆಲಸ ಇದೆ ಅದನ್ನೆಲ್ಲ ಅದು ಮಾಡುತ್ತೆ. ಇದು ಯಾವ ನೀರಾದರೂ ಮಾಡುತ್ತೆ. ಆದರೆ ಈ ಮಿನರಲ್ ವಾಟರ್ ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ, ಈ ಹೆಸರುಗಳಿರುವಂತಹ ನೀರು, ಅದರೊಳಗೆ ಈ ಅಂಶವನ್ನು ಹಾಕ್ತಾರೆ. ಸೊ ಅದು ಎಷ್ಟು ಚೆನ್ನಾಗಿ ಬರೆದಿರ್ತಾರೆ ಅಂತ ಹೇಳಿದ್ರೆ, ಓಹ್, ಈ ನೀರು ಕುಡಿದಾಗ ಮಾತ್ರನೇ ನಮ್ಮ ದೇಹಕ್ಕೆ ಆರೋಗ್ಯ ಅಂತ ಅನ್ನುವಂತಹ ಒಂದು ಕಲ್ಪನೆ ಬರೋ ಹಾಗೆ ಮಾಡಿ ಬೇರೆ ನೀರಿಗಿಂತ ನದಿ ಬಾವಿ ನೀರುಗಿಂತ ಇದು ಶ್ರೇಷ್ಠ ಅನ್ನುವ ಒಂದು ಅಂಶವನ್ನು ನಮ್ಮ ಮುಂದೆ ತಂದಿಡ್ತಾರೆ. ಎರಡನೇದೇನು ಹೇಳುತ್ತೆ, ಈ ಮಿನರಲ್ ವಾಟರ್ಗಳು, ಅದೇ ಬಾಟಲ್ಡ್ ವಾಟರ್ ತಗೊಂಡಾಗ ಅದ್ರ ಮೇಲೆ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಈ ನೀರಿನ pH 7.5 8 ಇದೆ, ತುಂಬ ಒಳ್ಳೆಯದು ನಮ್ಮ ದೇಹಕ್ಕೆ ಇಷ್ಟಿದ್ರೆ ಅಂತ. ಅರೆ, ಈ ಮಿನರಲ್ ವಾಟ್ರದ್ದು pH ಮಾತ್ರ 7.5 8 ಇಲ್ಲ, ನೀರಿನ pH 7, 6.5ರಿಂದ 7.5 ಮ್ಯಾಕ್ಸ್ 8 ಇಷ್ಟೇ ಇರಬೇಕು ನೀರಿನ pH. ಅದಕ್ಕೆ ನಾವು ನೀರಿನ pHನ ನ್ಯೂಟ್ರಲ್ ಅಂತ ಕರಿತೀವಿ, 7 ಇರುತ್ತೆ ನೀರಿನ pH. ಇದು ಯಾವ ನೀರು ತೆಗೆದುಕೊಂಡ್ರೂ ಇಷ್ಟೇ ಇರುತ್ತೆ. ತುಂಬ ಹೆವಿ ಮೆಟಲ್ಗಳು ಬಾವಿ ನೀರಿನಲ್ಲೋ ಅಥವಾ ಇಂಡಸ್ಟ್ರಿಯಲ್ ವೇಸ್ಟಿಂದನೋ ಬಂದು ನದಿ ನೀರಲ್ಲಿ ಸೇರಿಕೊಂಡಿದ್ದಾಗ pH ಬೇರೆ ಆಗ್ತಾ ಹೋಗುತ್ತೆ. ಅದು ಬಿಟ್ಟರೆ ನೀರಿನ ಸಹಜವಾದ ಗುಣ ಇದೇನೇನೆ. ಸೊ ಇವರು ನಮ್ಮ ನೀರು ಇಷ್ಟು ಅಂತಾರೆ, ನೀರಿಗಿರೋದೇನೆ ಇಷ್ಟೇ pH. ಇನ್ನೂ ಒಂದು ಇದರ ಮೇಲೆಲ್ಲ ಅಡ್ವರ್ಟೈಸ್ಮೆಂಟಲ್ಲಿ ಏನು ಹೇಳ್ತಾರೆ, ಈ ನೀರು ಕುಡಿಯೋದ್ರಿಂದ ಡಯಾಬಿಟಿಸ್ ಕಡಿಮೆ ಆಗುತ್ತೆ, ಅತಿ ತೂಕ ಕಡಿಮೆ ಆಗುತ್ತೆ, ರಕ್ತದೊತ್ತಡ ಕಡಿಮೆ ಆಗುತ್ತೆ ಅಂತ ದೊಡ್ಡದೊಂದು ಲಿಸ್ಟನ್ನು ಕೊಡ್ತಾರೆ. ಯಾವ ನೀರು ಕುಡಿದ್ರೂ ಕೂಡ ಈ ಎಲ್ಲ ಕೆಲಸಗಳು ಹಾಗೆ ಆಗಬೇಕು. ನೀರು ನಮ್ಮ ದೇಹಕ್ಕೆ ಆಹಾರ, ಅದು ನಮ್ಮ ಚಯಾಪಚಯ ಕ್ರಿಯೆಯನ್ನು ಚುರುಕಾಗಿ ಇಡುತ್ತೆ. ನೀವು ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಕುಡಿದಾಗ ಅತಿ ತೂಕವನ್ನು ಅದು ಕಡಿಮೆ ಮಾಡುತ್ತೆ, ಡಯಾಬಿಟೀಸ್ನ ಕಂಟ್ರೋಲಲ್ಲಿರುತ್ತೆ. ಅದರಲ್ಲೂ ಔಷಧಿಗಳನ್ನ ತೆಗೆದುಕೊಳ್ತಿರುವಾಗ. ಆಮೇಲೆ BPಗೆ ನೀವು ಔಷಧಿಗಳನ್ನ ತೆಗೆದುಕೊಳ್ತಿದ್ರೆ ತುಂಬ ಸತಿ BP ಔಷಧಿಗಳಲ್ಲಿ ಸೋಡಿಯಂ ಹೋಗುವಂಥದ್ದಿರುತ್ತೆ, ಆವಾಗೆಲ್ಲ ನೀವು ಚೆನ್ನಾಗಿ ನೀರನ್ನು ಕುಡಿಬೇಕಾಗಿ ಬರುತ್ತೆ. ಸೊ ಹೀಗೆ ನೀರು ಅನೇಕ ಕಾಯಿಲೆಗಳನ್ನು ಕಡಿಮೆ ಮಾಡುತ್ತೆ. ಯಾಕಂದರೆ ನೀರಿಗೆ ಥೆರಪಟಿಕ್ ಗುಣಗಳಿದೆ. ಜನ ಏನು ತಿಳ್ಕೊಳ್ತಾ ಇದ್ದಾರೆ, ಈ ಬಾಟಲ್ಡ್ ವಾಟರ್ ಆದರೆ ಈ ಮಿನರಲ್ ವಾಟರ್ ಅಂತ ಬರ್ತಿದೆಯಲ್ಲ, ಅತಿಯಾದ ದುಬಾರಿ ಬೆಲೆಗೆ ಕೊಳ್ತಿರೋದು, ಇದನ್ನು ತೊಗೊಂಡಾಗ ನಮ್ಮ ಡಯಾಬಿಟಿಸ್ ಕಂಟ್ರೋಲಿಗೆ ಬರುತ್ತೆ, BP ಕಂಟ್ರೋಲಿಗೆ ಬರುತ್ತೆ ಅಂತ ತಪ್ಪು ತಿಳ್ಕೊಳ್ತಿದ್ದೀರಾ. ಇದು ಖಂಡಿತವಾಗ್ಲೂ ಅಂಥದ್ದು ಏನಿಲ್ಲ. ನೀವು ಯಾವುದೇ ನೀರನ್ನು ಕುಡಿದ್ರೂ ಆಯಿತು, ಆದರೆ ಆ ನೀರು ಫಿಲ್ಟರ್ ಆಗಿರಬೇಕು. ಈಗ ಇನ್ನೊಂದು ಪ್ರಶ್ನೆ ತುಂಬ ಜನ ಕೇಳ್ತಾ ಇದ್ದಾರೆ, RO ನೀರು ಒಳ್ಳೆಯದಾ ಅಂತ.
RO ನೀರು ಎರಡು ನಮಗೆ ಅಂಶವನ್ನು ನಾವಿಲ್ಲಿ ಗಮನಿಸಬೇಕು. RO ನೀರಲ್ಲಿ ತುಂಬ ಎಲ್ಲ ತರಹದ ಮಿನರಲ್ಗಳನ್ನು ತೆಗೆದಾಗ ಆ ನೀರು ನಮಗೆ ಅಷ್ಟೊಂದು ಒಳ್ಳೆಯದಾಗಲ್ಲ. ಆದರೆ ನಾವು ROನಲ್ಲಿ ನಾವು ಎಷ್ಟು pHನ್ನು ಇಟ್ಟಿದ್ದೀವಿ ಅಂತ ಅನ್ನೋದು ಮುಖ್ಯ. ಇತ್ತೀಚೆಗೆ ಏನಾಗಿದೆ, ಉದಾಹರಣೆಗೆ ಬೆಂಗಳೂರೇ ತೆಗೆದುಕೊಳ್ಳಿ, ಬೆಂಗಳೂರಲ್ಲಿ ನೀರೇ ಇಲ್ಲ. ನಾವು ಪೂರ್ತಿ ಕಾವೇರಿ ಮೇಲೆ ಇಷ್ಟು ಲಕ್ಷ ಲಕ್ಷ ಜನ ಇರುವಂತಹ ಈ ಬೆಂಗಳೂರು ಕಾವೇರಿಗೆ ನಾವು ಡಿಪೆಂಡ್ ಆಗಿದ್ದೀವಿ. ಅಲ್ಲಿಂದ ಇಲ್ಲಿಗೆ ಬರುವಾಗ ದಾರಿವಲ್ಲಿ ಮತ್ತು ಇತ್ತೀಚೆಗಂತೂ ಬೋರ್ವೆಲ್ ನೀರೇ ಎಲ್ಲ ಕಡೆಯೂ ಸಪ್ಲೈ ಆಗ್ತಿದೆ. ಹಾಗಾಗಿ ಹೆವಿ ಮಿನರಲ್ಸ್ ಇರುತ್ತೆ. ಈ ಹೆವಿ ಮಿನರಲ್ಸನ್ನು ನಾವು ತೆಗಿಬೇಕಾಗಿ ಬರುತ್ತೆ, ನಮಗೆ ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ಒಂದು ಅರ್ಥದಲ್ಲಿ RO ನೀರು ಒಳ್ಳೆಯದು, ಇನ್ನೊಂದು ಅರ್ಥದಲ್ಲಿ ನೋಡೋಕ್ಕೆ ಹೋದಾಗ ಮಿನರಲ್ಸನ್ನೆಲ್ಲ ಅದು ತೆಗೆಯೋದ್ರಿಂದ ಅದು ಒಳ್ಳೆಯದಲ್ಲ. ಬೆಸ್ಟ್ ಅಂತಂದರೆ ಏನು? ಫಿಲ್ಟರ್ ಮಾಡಿದ ನೀರು. ನೀವು ಯಾವುದೇ ಬ್ರ್ಯಾಂಡೆಡ್ ನೀರುಗಳಿಗೆ ಹೋಗಬೇಡಿ. ಇನ್ನೂ ಒಂದು ನಾನು ನಿಮಗೆ ಹೇಳೋದು, ಈ ನೀರು ಬ್ರ್ಯಾಂಡೆಡ್ ನೀರನ್ನು ತೊಗೊಂಡಾಗ ಅದು ಒಂಥರ ತುಂಬ ಕ್ರಿಸ್ಟಲ್ ಕ್ಲಿಯರಾಗಿರುತ್ತೆ, ಒಂಥರ ಪಳಪಳ ಅಂತ ಹೊಳೆಯುತ್ತೆ. ಖಂಡಿತ ತೊಗೋಬೇಡಿ. ಅದಕ್ಕೆ ಒಂದು ಹೊರಗಿನಿಂದ ಒಂದಷ್ಟು ಕೆಮಿಕಲ್ಸನ್ನು ಸೇರಿಸಿ ಅದಕ್ಕೆ ಅಲಂಕಾರವನ್ನು ಮಾಡಿರ್ತಾರೆ, ಕಾಸ್ಮೆಟಿಕ್ ಗುಣಗಳನ್ನು ಕೂಡ ನೀರಿಗೆ ಕೊಡ್ತಾ ಇದ್ದಾರೆ. ಇಂಥ ನೀರನ್ನು ಕುಡಿಯೋಕ್ಕೆ ಖಂಡಿತ ಹೋಗಬೇಡಿ. ಇನ್ನೊಂದು ತುಂಬ ವರ್ಷಗಳಿಂದ ಹೇಳ್ತಾನೆ ಇರುವಂತಹ ವಿಷಯ ಏನು ನಿಮಗೆ ಅಂತ ಹೇಳಿದ್ರೆ, ಪ್ಲಾಸ್ಟಿಕ್ ಬಾಟಲಲ್ಲಿ ನೀವು ಹೀಗೆ ನೀರನ್ನು ಇಟ್ಟು ಕೊಡ್ತಾ ಇದ್ದೀರಾ. ಲೆಕ್ಕ ಹಾಕಿ, ಒಂದು ಮದುವೆ ಅಂತಂದರೆ ನೀವಲ್ಲಿ 3 ಊಟವನ್ನು ಹಾಕ್ತೀರ, 3-4 ಊಟ ಹಾಕ್ತೀರ. ಎಷ್ಟೆಷ್ಟು ಸಾವಿರ ಜನ ಬರ್ತಾರೆ, ಮದುವೆ ಇರ್ಬೋದು, ಫಂಕ್ಷನ್ ಇರ್ಬೋದು, ಸರ್ಕಾರಿ ಫಂಕ್ಷನ್ಗಳು ಇರಬಹುದು, ಎಲ್ಲೇ ಇರ್ಬೋದು. ಬಾಟ್ಲ್ ನೀರನ್ನು ಕೊಡ್ತಾ ಇದ್ದೀರಾ, ಆ ಬಾಟ್ಲ್ ಪ್ಲಾಸ್ಟಿಕ್ಕನ್ನು ಎಲ್ಲಿ ತೆಗೆದುಕೊಂಡು ಹೋಗಿ ಎಸಿತಾ ಇದ್ದೀರಾ? ಆರಾಮವಾಗಿ ಒಂದು ಫಿಲ್ಟರ್ ಇಟ್ಕೊಂಡು ಎಲ್ರಿಗೂ ಸ್ಟೀಲ್ ಲೋಟಗಳಲ್ಲಿ ನೀರು ಕೊಟ್ಟರೆ ಕಚಡ ಕಡಿಮೆ ಆಗುತ್ತೆ, ಕ್ಲೀನಿಂಗ್ ಸುಲಭ ಆಗುತ್ತೆ, ಪ್ಲಾಸ್ಟಿಕ್ಕನ್ನು ಎಸೆಯೋದು ಕಡಿಮೆ ಆಗುತ್ತೆ. ಪ್ಲಾಸ್ಟಿಕಲ್ಲಿ ಇಟ್ಟಿರುವಂಥ ನೀರು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇದನ್ನು ಯಾಕೆ ಯಾರೂ ಪಾಲಿಸ್ತಾ ಇಲ್ಲ? ಇತ್ತೀಚೆಗೆ ಎಲ್ಲಿಗೆ ಹೋದರೂ ಪ್ಲಾಸ್ಟಿಕ್ ಲೋಟಗಳಲ್ಲಿ ಅಥವಾ ಪ್ಲಾಸ್ಟಿಕ್ ಬಾಟ್ಲಲ್ಲಿ ಬಾಟ್ಲ್ ನೀರನ್ನು ಇಡ್ತಾರೆ. ಅದರಲ್ಲಿ 50 ml ಕುಡಿದ್ರೆ ಇನ್ನು 100 mlನ ಎಲ್ಲರೂ ವೇಸ್ಟ್ ಮಾಡಿರ್ತಾರೆ. ನೀರು ಹಾಳು ಮಾಡ್ತಾ ಇದ್ದೀವಿ, ಪ್ಲಾಸ್ಟಿಕ್ಕನ್ನು ಭೂಮಿ ಮೇಲೆ ತುಂಬ್ತಾ ಇದ್ದೀವಿ, ಅನವಶ್ಯಕವಾಗಿ ಹೋಸ್ಟ್ ದುಡ್ಡನ್ನು ಖರ್ಚು ಮಾಡ್ತಾ ಇದ್ದಾನೆ. ತಲೆ ಒಳಗೆ ಚೆನ್ನಾಗಿ ನೆನಪಿಟ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಏನೇ ಫಂಕ್ಷನ್ ಆದ್ರೂ ಸ್ಟೀಲ್ ಲೋಟದಲ್ಲಿ ಫಿಲ್ಟರ್ ವಾಟರ್ನ ಹಾಕಿ ಎಲ್ರಿಗೂ ಕೊಡಿ. ನಮಸ್ಕಾರ.